ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. May 10 ಇದು ವ್ಲಾಗ್ ಮಾಡ್ತಾ ಇರೋದು ನಾನು. ಶನಿವಾರ ನನ್ನ ಮಗಂದು ಕುಲ್ದೀಪ್ ಬರ್ತಡೇ ಆಗಿರೋದ್ರಿಂದ ನಾವು ಒನ್ ಡೇ ಟ್ರಿಪ್ಪು ಮೈಸೂರಿಗೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀವಿ. ನಾವು, ಅಮ್ಮ, ದೊಡ್ಡಮ್ಮರು ಮತ್ತು ಹುಡುಗರು ಅಷ್ಟೇ ಬಂದಿರೋದು. ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ರೆಡಿಯಾಗಿ 4:30ಗೆಲ್ಲ ಮನೆ ಬಿಟ್ವಿ ನಾವು. 4:30ಗೆ ಮನೆ ಬಿಟ್ಟಿದ್ದಕ್ಕೆ ಆಗಲೇ 6 ಗಂಟೆಗೇನೋ ಬಂದ್ವಿ ಶ್ರೀರಂಗಪಟ್ಟಣಕ್ಕೆ. ಅಷ್ಟೊಂದೇನು ರಶ್ ಇರಲಿಲ್ಲ. ನಾವು ಎಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಿಮಿಷಾಂಬ ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಆನ್ the way ಅಲ್ವಾ, ಎಲ್ಲದನ್ನು ಕಂಪ್ಲೀಟ್ ಮಾಡಿಕೊಂಡು ಹೋಗೋಣ ಅಂತ ಫಸ್ಟು ಶ್ರೀರಂಗಪಟ್ಟಣ, ನಂತರ ನಿಮಿಷಾಂಬ ದೇವಸ್ಥಾನಕ್ಕೆ ಬಂದ್ವಿ. ಬೆಳಗ್ಗೆನೇ ಬಂದಿರೋದ್ರಿಂದ ಅಷ್ಟೊಂದೇನು ರಶ್ ಅನ್ನಿಸ್ಲಿಲ್ಲ. ನೋಡಬೇಕು, ನೆಕ್ಸ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು. ಅಲ್ಲಿ ತುಂಬ ರಶ್ ಇದೆ ಅಂತೆ. ನೋಡೋಣ ಯಾವ ರೀತಿ ವ್ಲಾಗ್ ಹೋಗುತ್ತೆ ಅಂತ. ಮತ್ತು ದೇವಸ್ಥಾನಗಳಲ್ಲೆಲ್ಲ ವೀಡಿಯೋಸು ಮತ್ತು ಫೋಟೋಸು ಅಲೋ ಇಲ್ದಿರೋ ಕಾರಣ ನಾನು ದೇವಸ್ಥಾನದ ಹೊರಗಡೆದು ವೀಡಿಯೋಸ್ ಮಾಡ್ಕೊಂಡು ಬಂದಿದ್ದೆ ಅಷ್ಟೇ. ನೆಕ್ಸ್ಟು ನಾವು ಹೋಗಿದ್ದು ನಂಜನಗೂಡು ದೇವಸ್ಥಾನಕ್ಕೆ, ಶ್ರೀಕಂಠೇಶ್ವರನ ದೇವಸ್ಥಾನಕ್ಕೆ. ತುಂಬ ಹಳೆ ಕಾಲದ ದೇವಸ್ಥಾನ, ನಾವು ಅವಾಗ ನೋಡಿದ್ದಿದ್ದು. ಆಲೇ ನನ್ನ ಮಕ್ಕಳು ಹುಟ್ದಾಗಿಂದನೂ ನಾವೆಲ್ಲೂ ಟ್ರಿಪ್ ಹೋಗಿಲ್ಲ. ಮೈಸೂರಿಗೆ ಹೋಗಿ ಬರೋಣ, ಇದಾದರೂ ನೆನಪಾಗಿರುತ್ತೆ ಅವನಿಗೆ ಅಂದ್ಬಿಟ್ಟು ಮೈಸೂರಿಗೆ ಕರ್ಕೊಂಬಂದಿದ್ದೀವಿ. ನಾನಿಲ್ಲಿ ತೋರಿಸ್ತಾ ಇರೋದು ಚಾಮುಂಡಿ ಬೆಟ್ಟದ ಎಂಟ್ರೆನ್ಸಿಂದ ಹೋದ್ವಿ ನಾವು. ಕೆಳಗಡೆನೇ ಕಾರ್ ಪಾರ್ಕಿಂಗ್ ಮಾಡಿ ಬೆಟ್ಟದಿಂದನೇ ಹೋದ್ವಿ. ಇಲ್ಲಿ ಸುಮಾರಷ್ಟು ಸ್ಟಾಲ್ಸ್ಗಳು, ನಮ್ಮ ಮನೇಲಿ ಏನೂ ತಗೊಳ್ಳೋದಕ್ಕೂ ಬಿಡಲ್ಲ, ಸುಮ್ಮನೆ ನೋಡ್ಕೊಂಬರ್ಬೇಕಾಗಿತ್ತಷ್ಟೇ. ಹಂಗಾಗಿ ಎಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಬಂದೆ. ದೇವ್ರ ದರ್ಶನಕ್ಕೆ ಅಂತ ನಿಂತಿದ್ದೀವಿ ನಾವಿಲ್ಲಿ. ತುಂಬ ಅಂದರೆ ತುಂಬಾ ರಶ್ ಇತ್ತು. ನಾವು ಅರೌಂಡ್ ಒಂದು 12:30ಗೇನೋ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದರ್ಶನಕ್ಕೆ ಅಂತ ನಿಂತ್ಕೊಂಡ್ವಿ. 3 ಗಂಟೆಗೇನೋ ಅಲ್ಲಿಂದ ವಾಪಸ್ ಬಂದ್ವಿ. ಮೈಸೂರು ಬಿಟ್ಟಿದ್ದು ನಾವು 3 ಗಂಟೆ ಆಗಿತ್ತು ಚಾಮುಂಡಿ ಬೆಟ್ಟ ದರ್ಶನ ಮಾಡಿಕೊಂಡು. ಸಿಕ್ಕಾಪಟ್ಟೆ ಜನ ಅಂದರೆ ಜನ, ಬಿಸಿಲು ಮತ್ತು ಇವಾಗ ಸಮ್ಮರ್ ವೆಕೇಷನ್ ಆಗಿರೋದ್ರಿಂದ ಇಷ್ಟು ಜನ ಇದ್ದಾರೆ. ನಾರ್ಮಲ್ ಡೇಸಲ್ಲಾದರೆ ಇಷ್ಟೊಂದು ಇರಲ್ಲ ಅಂತ ಅಂದ್ಕೊತೀನಿ. ನಂತರ ಅಲ್ಲೆಲ್ಲ ದೇವಸ್ಥಾನದಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ದರ್ಶನ ಮಾಡಿಕೊಂಡು ನಾವಿಲ್ಲಿ ನೆಕ್ಸ್ಟು ಮೈಸೂರು ಝೂಗೆ ಬಂದ್ವಿ. ಇನ್ನು ಮಕ್ಕಳು ರಿಯಲ್ಲಾಗಿ ಪ್ರಾಣಿಗಳು ನೋಡಿದ್ರೆ ಖುಷಿ ಆಗುತ್ತೆ ಅವ್ರಿಗೂ ಅಂತ ಅಂದ್ಬಿಟ್ಟು ನಾವಿಲ್ಲಿ ಮೈಸೂರು ಝೂ ಒಳಗೆ ಎಂಟ್ರಿ ಆಗಿದ್ದೀವಿ ಇವಾಗ.
ನೋಡ್ಬೇಕಷ್ಟೇ, ನೋಡು ಪೀಕಾಕ್ ಹೆಂಗೈತೆ ಅಲ್ಲಿ ನೋಡಲ್ಲಿ.
ನಾವು ಅಂತಂದರೆ ಅವಾಗ ನೋಡಿದ್ದು, ನಾವು ಚಿಕ್ಕ ಮಕ್ಕಳಿದ್ದಾಗ ನಾವು ನೋಡಿದ್ದು. ಹಾಗಾಗಿ ನಾನು ಯಾವಾಗಲೋ ಒಂದು SLC ಏನೋ ಇದ್ನೇನೋ ಆವಾಗ ಬಂದಿದ್ವಿ ಅಷ್ಟೇ, ಫ್ಯಾಮಿಲಿ ಟ್ರಿಪ್ ಅಂತ. ಮತ್ತೆ ಬಂದೇ ಇರಲಿಲ್ಲ ಮೈಸೂರು ಕಡೆ. ಹಾಗಾಗಿ ಝೂಗೆ ಹೋಗೋಣ, ಝೂಗೆ ಹೋಗಿ ನಾವು 3:30ಗೇನೋ ಝೂಗೆ ಹೋದ್ವಿ ಊಟ ಮಾಡಿಕೊಂಡು. ಅಲ್ಲೇ ಒಂದು 6 ಗಂಟೆ ಆಗೋಗ್ಬಿಡ್ತು, 3 ಅವರ್ಸ್ ಅಲ್ಲೇ ಆಗೋಯಿತು.
ನೋಡ್ಬೇಕಷ್ಟೇ, ನೋಡಿ ಪೀಕಾಕ್ ಹೆಂಗೈತೆ ಅಲ್ಲಿ ನೋಡಲ್ಲಿ.
ಹೀಗೆ ಎಲ್ಲ ಪ್ರಾಣಿಗಳನ್ನ ನೋಡಿಕೊಂಡು ನಾವು ಲಾಸ್ಟಿಗೆ ಬಂದಿದ್ದೀವಿ. ಇವಾಗ ಆಗಲೇ ಅದು ಝೂ ಒಳಗೆ ಹೋಗ್ಬೇಕಂದ್ರೆ ಒಂದು 3 ಕಿಲೋಮೀಟರ್ಸ್ ಏನೋ ನಡೆದಿದ್ದಾಯ್ತು ಅದರೊಳಗೆ. ಅದ್ರಲ್ಲಿ ಸುಮ್ಮನೆ ಟ್ರೈನ್ ಓಡಾಡಿಸ್ತಾರಲ್ವ, ಅದ್ರಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು ವೇಸ್ಟು ಅಂದ್ಕೊತೀನಿ. ಯಾಕಂದರೆ ನಾವು ಕ್ಲೀನಾಗಿ ನೋಡೋದಕ್ಕಾಗಲ್ಲ, ಅವರು ಸುಮ್ಮನೆ ಹೇಳ್ಕೊಂಡು ಹೇಳ್ಕೊಂಡು ಕರ್ಕೊಂಡೋಗ್ತಾರಷ್ಟೇ, ಕ್ಲೀನಾಗಿ ನೋಡೋಕ್ಕಾಗಲ್ಲ ಅದೊಂದು. ಹಾಗಾಗಿ ನಾವು ಅದರೊಳಗೇನು ಕೂರಲಿಲ್ಲ, ನಡ್ಕೊಂಡೇ ಹೋಗಿ ತೋರಿಸ್ಕೊಂಡು ಬಂದ್ವಿ ಎಲ್ಲ. ಇದು ಲಾಸ್ಟಿಗೆ ಸ್ನೇಕ್ಸ್ದೇನೋ ನೋಡಿದ್ವಿ ಅಷ್ಟೇ. ನೋಡ್ರಿ ಹೆಬ್ಬಾವು ಎಷ್ಟು ದೊಡ್ಡದಾಗಿದೆ ಅದು. ನಾವು ಅಷ್ಟು ರಿಯಲ್ಲಾಗಿ ಏನು ನೋಡಿರಲ್ವಲ್ಲ, ಝೂಗೆ ಹೋಗಿದ್ದು ನಮಗೆ ಪ್ಲಸ್ ಪಾಯಿಂಟ್ ಅಂತಲೇ ಅನ್ನಿಸ್ತು. ಮಕ್ಳಿಗೆ ಖುಷಿ ಆಯಿತು. ಮೇಯ್ನ್ ಹೇಳಬೇಕು ಅಂತ ಅಂದರೆ ಅವರು ನಾರ್ಮಲ್ಲಾಗಿ ಬುಕ್ಸಲ್ಲಿ ನೋಡಿರ್ತಾರೆ ಅನಿಮಲ್ಸು, ಬರ್ಡ್ಸು, ಮತ್ತು ವೆರೈಟೀಸ್ ಆಫ್ ಬರ್ಡ್ಸ್ ಇತ್ತು ಅಲ್ಲಿ ಮಾತ್ರ. ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ರು ಮಕ್ಕಳು ಮಾತ್ರ. ಅಮ್ಮನೂ ದೊಡ್ಡಮ್ಮ ಬರಲಿಲ್ಲ, ಅವ್ರ ಕಾಲು ನೋವು ಅಂತಂದ್ಬಿಟ್ಟು ಅಲ್ಲೇ ಕೂತ್ಕೊಂಡ್ರು. ನಾನು, ನಮ್ಮ ಮನೆಯವರು, ಗಂಗಾ ದೊಡ್ಡಮ್ಮ ಮತ್ತು ಹುಡುಗರು ಮಾತ್ರ ಬಂದ್ವಿ ಅಷ್ಟೇ. ಆ್ಯಂಡ್ ಲಾಸ್ಟು ಅಲ್ಲೇ 6:30 ಆಗಿತ್ತು ನಾವು ಝೂ ಬಿಡೋ ಅಷ್ಟೊತ್ತಿಗೆ. ಮೈಸೂರು ಪ್ಯಾಲೇಸಲ್ಲೆಲ್ಲ ಲೈಟಿಂಗ್ಸ್ ಹಾಕಿದ್ರು ಆಗಲೇ. ನಾವು ಒಂದು ಹೊರಗಡೆಯಿಂದ ಒಂದು ವೀಡಿಯೋ ಮಾಡಿಕೊಂಡು ಬಂದ್ವಿ.
ಇನ್ನೇನು ನೋಡೋದಕ್ಕಂತೂ ಆಗಲ್ಲ ಟೈಮ್ ಆಗೋದ್ಮೇಲೆ. ಮತ್ತು ಇನ್ನು ಯಾವತ್ತಾದರೂ ಬಂದು ಮೈಸೂರೆಲ್ಲ ಕವರ್ ಮಾಡಬೇಕು. ಇನ್ನೂ ಎಷ್ಟೋ ಪ್ಲೇಸ್ಗಳ್ನ ಬಿಟ್ಬಿಟ್ವಿ ನಾವು. ನಮಗೆ ಟೈಮ್ ಆಗಿದ್ದೆ ಚಾಮುಂಡೇಶ್ವರಿ ಬೆಟ್ಟದಲ್ಲೇ ಒಂದು 3 ಅವರ್ಸ್ ಆಗೋಯಿತು. ಅದೇ ಸ್ವಲ್ಪ ಲೇಟಾಗಿದ್ದು, ಇಲ್ಲ ಅಂದಿದ್ದರೆ ಕವರ್ ಮಾಡ್ಬೋದಾಗಿತ್ತು. KRS ಕೂಡ ನೋಡಿಕೊಂಡು ಬರ್ಬೋದಾಗಿತ್ತು. ಅನ್ಫಾರ್ಚುನೇಟ್ಲಿ ಆಗಲಿಲ್ಲ ಟೈಮ್ ಮ್ಯಾನೇಜ್ ಮಾಡೋದಕ್ಕೆ. ಮತ್ತು ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ವಾಪಸ್ಸು ಬಂದ್ವಿ. ಮತ್ತು ಅಲ್ಲೆಲ್ಲೂ ಕೇಕ್ ಕಟ್ ಮಾಡಿಸೋಕ್ಕೂ ಆಗಲಿಲ್ಲ. ಹಂಗಾಗಿ ಮನೆಗೆ ಬಂದ್ವಲ್ಲ, ಅಲ್ಲೇ ಒಂದು ಅರ್ಧ ಕೆಜಿ ತೊಗೊಂಬಂದು ಕಟ್ ಮಾಡಿಸಿದ್ವಿ. ಅವನಿಗೂ ತುಂಬ ಖುಷಿ ಆಯಿತು. ಇದಾಗಿತ್ತು ಇವತ್ತಿನ ನಮ್ಮ ಈ ಮೈಸೂರು ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching. Bye.